ದಾದಾ ಇದ್ರ ಹೆಸರೇನ್ರಿ? ಬುಲೆಟ್ ಛಬ್ಯಾ. ಇದ್ರ 3ನೇ ನಂಬರ್ ಬಂದೈತ್ರಿ ಇದ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ಲ ಟೈಮ್ ಬೆಳಿಗ್ಗೆ 9 ಗಂಟೆ ಐತ್ರಿ. ಈಗ ಇಲ್ರಿ ಎಷ್ಟು ತಯಾರಾಗಿ ಎಲ್ಲಿ ಹೊಂಟಿ ಅಂದ್ರೆ ರೀ, ಇಲ್ಲೇ ನಮ್ಮ ಊರಿನ ಒಂದು 40 ಕಿಲೋಮೀಟರ್ ದೂರದಾಗ ಬೇನಾಡಿ ಒಂದು ಊರು ಐತ್ರಿ. ಅಲ್ಲಿ ಇವತ್ತು ಮೈದಾನ ಅದಾವ, ಮೈದಾನ ವಿಡಿಯೋ ಮಾಡ್ಕೊಂಡೇನು ನಾ. ಇಲ್ರಿ ಇಲ್ಲಿ ತನಕ ಎಷ್ಟು ಮೈದಾನ ವಿಡಿಯೋ ಮಾಡ್ಯಾರಲ್ಲ ಅವ ಎಲ್ಲ 30K+ views ಅದಾವ ರೀ ಯೂಟ್ಯೂಬ್ದಾಗ, ಇನ್ಸ್ಟಾಗ್ರಾಮ್ದಾಸ್ಕು ಲಕ್ಷಗಟ್ಟಲೆ ಮಿಲಿಯನ್ ಗಟ್ಟಲೆ ಅದಾವು. ಅದಕ್ಕೆ ಇಲ್ದಿದ್ರೆ ಇವತ್ತು ಏನು ಮೈದಾನ ಐತ್ರಿ ಅದ್ರ ಮತ್ತೊಮ್ಮೆ ವಿಡಿಯೋ ಮಾಡಬೇಕು ಅಂತ ಹೊಂಟಿದೆನು. ಮೈದಾನ ಇಲ್ದಿದ್ರೆ 1.5 ಲಕ್ಷ ರೂಪಾಯಿ ಐತ್ರಿ. 1.5 ಲಕ್ಷ 1 ಲಕ್ಷಕ್ಕಿಂತ ಜಾಸ್ತಿ ಐತಿ. ಎತ್ತುಗಳ ಮೈದಾನ ಬಿ ಐತಿ, ಕುದುರೆ ಮೈದಾನ ಬಿ ಐತಿ, ಎರಡು ಅದಾವು. ಸೊ ಹೋಗೊಂಡ್ರಿ ಅದ ತೋರ್ಸ್ತಾನೆ ರೀ. ಮತ್ತೆ ಇಲ್ದ್ರೆ ಅದಕ್ಕೆ Helicopter Bhaijya Harnya ದೊಡ್ಡ ದೊಡ್ಡ ಏನು ಫೇಮಸ್ ಅದ ನೋಡ್ರಿ, ಇವೆಲ್ಲ ಎತ್ಕೊ ಬರ್ಕವು, ಅವತ್ತೆಲ್ಲ ತೋರ್ಸ್ತಾನ ಅದ ರೀ. ಈಗ ಇಲ್ದ್ರ ಹೊಂಟಿದಾನು ಒಂದು 40 ಕಿಲೋಮೀಟ್ರ್ ಐತ್ರಿ, ಒಂದು ತಾಸು ಇರಬೇಕು. ಯಾಕೋ ಹಾದಿ ಚಲೋ ಇಲ್ಲ, ಹೋಗಿ ಒಂದು ತಾಸು ಐತಿ. 10 ಗಂಟೆಗೆಲ್ಲ ಹೋಗೊಂಡ್ರಿ ಆತ. ಮತ್ತು ಫುಲ್ ಏನಾಯ್ತು ನೋಡ್ರಿ, ಅದೆಲ್ಲ ನೋಡೋರ್ದು. ಈಗ ಇಲ್ದ್ರ ಮೈದಾನಕ್ಕೆ ಬಂದು ರೀ. ಇಲ್ಲಿ ಯಾನೇ ಗಾಡಿ ನೋಡ್ತೀರಿ ನೋಡ್ರಿ, ಎಲ್ಲ ಗಾಡಿ ಹೋದ್ರ ಮೈದಾನ ನೋಡ್ಕೊಂಡ್ ನೋಡ್ರಿ. ಗಾಡಿ ಕಾರ್ ಗಾಡಿ ಅವ್ರಿ, ಟಮ್ ಟಮ್ದವ್ರಿ ಎಲ್ಲಕ್ಕೆಲ್ಲ ಮೈದಾನಕ್ಕೆ. ನಾ ಇಲ್ಲಿದ್ರ ಗೋಡ ಗೋಡೆ ಮುಗ್ದ ಮಾಡೀನಿ ರೀ. ಆದ್ರೆ ಇನ್ನೂ ಇದಾವಂತ ಒಂದು ಕ್ಲಿಪ್ ತಗೊಂಡಂತ ನಡ್ರಿ ಜಲ್ದಿ. ಅದ್ರ ಬರಕ್ಕೆ ಲೇಟ್ ಐತ್ರಿ, ಅದಕ್ಕೆ ಮುಗ್ದ ಮಾಡಿನು. ಸ್ಕ್ರೀನ್ ಮೇಲೆ ಹಚ್ಚಾರ್ಲಕ್ರಿ. ಏ ಡಿಗಾ ಕುಡಿದವ್ರು ಗಾಡಿ ರೀ. ನಾ ಇಲ್ಲಿ ಭಾಳ ಜನ ಬರಲು ಮಾಡೀನಿ ರೀ.
यानंतरचा जो गट सोडला जाणार आहे 2 रुपये 1 लाख रुपयासाठी मैदान होणार आहे.
ಹೇಗಂದ್ರೆ ಫಸ್ಟ್ ಟೈಮ್ ಬರತ್ತಾನ ಈ ಕಡೆ ನೋಡಕ್ಕೆ ಈ ಮೈದಾನಕ್ಕೆ.
साहेबांनी स्टेजवरून निशाण दाखवल्यानंतर या ठिकाणी जनरलचा गट सोडला जाणार आहे.
ನೋಡಲ್ಲ ಎಲ್ಲಿ ನೋಡ್ದಲ್ಲ ಗಾಡಿ
बेनाडी रेसिंग असोसिएशन मधील सर्व सदस्य, सर्व पदा या ठिकाणी कमी करा.
ರೆಪ್ಪಚ್ಚ ಇದ್ರ ಬೇಕು.
वेग पाहिजे तर वेग पाहिजे आणि वेग पाहिजे असेल तर रक्ताचा घोडागाडीची आस असली पाहिजे. डोळ्याचं पारणं फिटलं की शर्यत गाजली. गर्दी कमी करायची आहे. मान्यवर व्यतिरिक्त स्टेजवरची गर्दी कमी करा.
ಈಗ ಇಲ್ಲದ್ರ ಎಲ್ಲ ಓಡ್ಸಿರ್ರಿ. ನಾನು ಬರ್ತಾರ ಅಂದ್ರೆ ಲಾಸ್ಟ್ ರೌಂಡ್ ಒಂದೇ ಓದತ್ತು. ಅದು ನೋಡ್ನು ಬಾಯ್ ಇಟ್ಟು ಕೆಟ್ಟ ಆಡಾಗಿತ್ತಂದ್ರೆ ಎತ್ತು ಒಮ್ಮೆ ಮೈ ಮ್ಯಾಗ ಬತ್ರಿ. ಒಂದು 10 ಸೆಕೆಂಡ್ ಫರ್ಕ್ ಐತಿ ನೋಡ್ರಿ. ಇಲ್ಲ ಅಂದ್ರೆ ನನ್ನ ಗುದ್ಕೊಂಡು ಹೋಗ್ತತ್. ಕ್ಯಾಮ್ರಾ ಹಿಂಗೆ ಪೂರಾ ಹಿಂಗೆ ಸ್ಟೇಟ್ ಮ್ಯಾಗ ಬಿಸಿದನ್ರಿ, ಒಮ್ಮೆಲೆ ಎತ್ತು ಬತ್. ಜಸ್ಟ್ ಮಿಸ್ ಸಾವಿಗೆ ಹಿಂಗೆ ಯಮರಾಜನ ಬಾಗಿಲಿಗೆ ಹೋಗಿ ಬಂದಂಗೆ ಐತಿ. ಇಲ್ಲದ್ರ ಬ ಇದನ್ನ ಇದಾವ್ರಿ, ಯಾವುದೋ ಹೊಸದು 1 ನಂಬರ್ ಬಂತಿ ಅಂತ ತೋರ್ಸ ನಿಮ್ಗೆ. 1 ನಂಬರ್ ಇಲ್ಲೇ ನೋಡಿ, ಎಲ್ಲ ಪೂರ ತೋಳೆಲ್ಲ ಇದಾವೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಇವರೆಲ್ಲ ಅಣ್ಣಗಳ ವಿಡಿಯೋ ನೋಡ್ತಾರ್ರಿ. ಮೊದಲೆಲ್ಲ ಇವ್ರು ಹೇಳ್ತಾರೆ ನೋಡ್ರಿ ಯಾವ್ಯಾವ ವಿನ್ ಆಗಿದಾವ ಅಂತ. ಅಣ್ಣದಾರ ಮುಂದವ್ರಿ.
बुलेट छेब्या सांगोला राजा एक बंडा भाऊ केला रे गाडी ऑन.
ಅದೇ ಎರಡನೇ ನಂಬರ್ ಏನ್ರಿ?
एक
1 ನಂಬರ್. ಮತ್ತೆ ಎರಡನೇ ನಂಬರ್ ರೀ?
Helicopter Harnya.
ಹರನೇ ಎರಡನೇ ನಂಬರ್.
ಬೆಂಕಿ.
ಇಲ್ಲ ಇಲ್ಲಿ ನೋಡ್ತೀರಿ, ಇಲ್ದಾರ 1 ನಂಬರ್ ಬಂದವ್ರಿ. ಕ್ಲಿಯರ್ ಶಾರ್ಟ್ ತೋರಿಸ್ತಾನೆ ನಿಮ್ಗೆ ನೋಡಿ. ಅವ್ರು ಇವೆರಡು ಇಲ್ದಾರ 1 ನಂಬರ್ ಬಂದವ. ದಾದಾ ಇದ್ರ ಹೆಸರೇನ್ರಿ?
बुलेट छब्या.
ಬುಲೆಟ್ ಸಬ್ಯಾ. ಅದ್ರದ್ದು ರೀ?
महेश बोंद्रे हरिपूर सांगोला राजा.
ಅದ್ರದ್ದು ಸಾಂಗೋಲ ರಾಜ 1 ನಂಬರ್ ಅಲ್ಲ?
1 ನಂಬರ್ ಸುಟ್ಟಿ ಏಕ್ ನಂಬರ್ सगळ्यांनी आणले.
ಹೆಂಗ ಅನ್ಸೈತಿ ಬೈ? ಈಗ ಇಲ್ಲ ನೀವು ಎತ್ತು ನೋಡ್ತಿಲ್ಲ, ಇವು ಬಿ ನಂಬರ್ ಬಂದವ್ರಿ. ಭಯ ಎಷ್ಟನೇ ನಂಬರ್ ಬರ್ತಾನ ದಾದಾ? ಎಷ್ಟು ನಂಬರ್ ಬರ್ತಾನ? ಕಿತಿ ನಂಬರ್ ಅಲ್ಲ, 3 ನಂಬರ್. ನಾವು ಕೈ ಹಾಂ ಏ ಫೈಟರ್ ಸೋನಿಯಾ, ಫೈಟರ್ ಸೋನಿಯಾ ನೀ ಮುಜಾರ್ ನಾಗ್ಯಾ. ಇದ್ರ 3ನೇ ನಂಬರ್ ಬಂದೈತ್ರಿ ಇದ. ಇನ್ಕ ನೋಡ್ರಿ ನೋಡಿ, ಅವೆಲ್ಲರ 1ನೇ ನಂಬರ್ ಬಂದೈತಿ. ಮೊದಲ್ದ್ರ ನನ್ನ ಕೂಡ 4 ಮಂದಿ ಹುಡುಗರು ನೋಡ್ರಿ. ಎಲ್ಲ ಕೆಲ ಎಲ್ಲಿ ಹೋಗಿದ್ರೆ ಏನೋ ಗೊತ್ತಿಲ್ಲ. ನೆಟ್ವರ್ಕ್ ಬಿ ಇಲ್ರಿ ಇಲ್ಲಿ ಕಾಲ್ ಮಾಡಬೇಕು ಅಂದ್ರೆ. ಇದು ಸೆಕೆಂಡ್ ನಂಬರ್ ಬಂದಿದ್ರಿ, ಅದಿಲ್ದ್ರ ಈ ಕಡೆ ಐತಿ ಕೆಳಗ, ಅದನ್ನ ತೋರ್ಸ್ತೇನೆ ಅಂದ್ರೆ ನಿಮಗೆ. ನೋಡಲ್ಲ ಅಲ್ಲಿ ಮಂದಿ ಒಳ್ಳೆ ಇದಾರಲ್ಲ, ಆ ಕಡೆ ಐತಿ ನೋಡಲ್ಲ. ಕ್ರೀಸ್ ಈ ಕಡೆ ಐತಿ, ಈ ಕಡೆಯಿಂದ ಐತಿ ಹೋಗ್ರಿ ಅದ. ಇಲ್ಲೊಂದು ಯಾವ್ದು ಸೇರ್ಲೆ ಈಗ ಏನ್ ನೋಡ್ತಿಲ್ಲ, ಇದಲ್ದ್ರ ಹರ್ನೆ ಐತ್ರಿ. ಇವಲ್ದ್ರ ಎರಡನೇ ನಂಬರ್ ಮೈದಾನ ನೋಡ್ರಿ. ಇವು ಎರಡನೇ ನಂಬರ್ ಮೈದಾನ. ಹೆಸರೇನದು?
ಹರ್ನ್ಯಾ ನಮ್ದು.
ಇಲ್ಲ, ಹಾ ಹರ್ನೆ ಮತ್ತಂದ್ರಿ ಸುಂದರ.
ಸುಂದರ.
ಹರ್ನೆ ಮತ್ತು ಸುಂದರ. ಹಾಂ, ಡೇಂಜರ್ ಸುಂದರ.
ಡೇಂಜರ್ ಸುಂದರ.
ಹರ್ನ್ಯಾ.
ಹಾಂ, 2 ನಂಬರ್ ಮೈದಾರು. ಮುಂದಿನ ತೋರಿಸ್ತಾನೆ ನೋಡಿ. ಇದಲ್ದ್ರ 4ನೇ ನಂಬರ್ ಐತಿ ನೋಡ್ರಿ. 4ನೇ ನಂಬರ್ ಏನಾಗೈತೆ. ದಯ ಹೆಸರೇನ್ರಿ? ನಾವು ಸೋನಿಯಾ ತೇಜ ರಾಜಾ. 4 ನಂಬರ್ ಚಾಲ್ ನಾವು. 4 ನಂಬರ್ ಪ್ರೈಸ್ ಎಷ್ಟಿತ್ತೇನ? ಪ್ರೈಸ್ ಕಿತಿ?
ಇಲ್ರಿ, 4 ನಂಬರ್ ಬಾಕ್ಸ್.
ತೀನ್ ಹಚ್ಚ. ಈಗ ಸಾವನ್ನು ಪೂರಾ ಹತ್ಯಾಗ ನೋಡ್ದಂಗೆ ಐತ್ರಿ ಇವತ್ತು. ವಿಡಿಯೋ ಮಾಡಕ್ ಹೋಗಿ ವಿಡಿಯೋ ಬಿಡ್ರಿ, ವಿಡಿಯೋ ಆಗಲ್ಲಂದ್ರಿ ಬರೋಡ್ಸತ್ ನನಗೆ. ಆದ್ರ ಕರೆನ ಒಂದು ಸೆಕೆಂಡ್ದಾಗ ಹಿಂಗೆ ಅನ್ಸ್ತೈತೆ ಅಂದ್ರೆ ತಲ್ಯಾಗ ಎಷ್ಟು ವಿಚಾರ ಬಂದಂದ್ರೆ ಭಾಳ ಕಡೆ ವಿಚಾರ ಬಂತು. ಏನಂದ್ರೆ ಮನಿ ಕಟ್ಟಕ್ಕೆ ಚಾಲು ಮಾಡಿ ಇನ್ನೇನಾದ್ರ ಕೆಲ್ಸ ಇದಾವೆ, ಏನ್ರ ಒಂದು ತಲ್ಯಾಗ ಬಿಸ್ನೆಸ್ ಪ್ಲ್ಯಾನ್ ಐತಿ ಮಾಡ್ಬೇಕಂತ ಐತಿ, ಅದ್ರಾಗ ಈ ಥರ ಆಗ್ತೈತಿ. ಇಲ್ದ್ರ ದೋಸ್ತರು ಬಂದ್ರೆ ನೋಡಿ, ದೋಸ್ತರೆಲ್ಲ ಇದ್ರೆ ರೋಡಿಗೆ ಹೋಗಿದಾರೆ, ಅವ್ರ ಜೊತೆ ಹೋಗ್ರಿ. ಅದ ಟೈಮ್ 1 ಗಂಟೆ ಆಗೈತಿ. ನಮ್ಮ ಮನ್ಯಾಗ ಬೇರೆ ಕೆಲ್ಸ ಇದಾವೆ, ಎಲ್ಲ ಬಿಟ್ಟು ಬಂದ ಹೊಲ್ದಾಗ ಇಲ್ಲದ್ರ ಕೆಲ್ಸ ಇದ್ರೆ ಅದನ್ನು ಕ್ಯಾನ್ಸಲ್ ಮಾಡಿ ಈ ಕಡೆ ಬಂದ ಹ್ಞೂ ರೀ. ಅದ ಈ ದೋಸ್ತರು ಸಿಕ್ಕರ್ರಿ, ಒಬ್ಬ ಒಂದು ಗಾಡಿ ಎಲ್ಲರ ಬರುವ ಪಂಕ್ಚರ್ ಆಗಿತ್ತು, ಅದನ್ನ ತರಕ್ ಹೋಯ್ದಾರು. ಮತ್ತೊಬ್ಬರು ಅಣ್ಣ ಹೋಗಿದ್ರ ಅವ್ರ. ಅದೇ ಜಸ್ಟ್ ಮಿಸ್ ಎತ್ತ ಗುದ್ದತೈತಿ. ಎಲ್ಲಿ ಬರ್ಕತ್ ನೋಡಿ ರೌಂಡ್ ಲಾಸ್ಟ್ ರೌಂಡ್ ವಾಪಸ್. ಅವಾಗ ನಾ ಮುಂದೆ ವಿಡಿಯೋ ಮಾಡ್ಕೊಸಲ ಹೋದ್ನು, ಒಮ್ಮೆ ಬರ್ತಾರೆ ಎರಡು ಎತ್ತರ ಈ ಕಡೆ ಹೋಗಿ ಬರೋದು, ಈ ಕಡೆ ಹೋಗಿ ಬರೋದು, ಎರಡು ಜೋಡಿ ಎತ್ತುಗಳು.
ಅಲ್ಲೇ ಡಬ್ಬಿ ಇರೋದು.
ಡಬ್ ಇದ್ರೆ ಹಾಸ್ಕೊಂಡ್ ಐತಂದ್ರ ಎಲ್ಲಿ ಕಾಲ್ ಕೊಡ್ತಾ ಇಲ್ಲ ತಗ್ಗ ನೋಡ್ರಿ, ಮೂಳ ಮೈಯಾಗ ಏನಿಲ್ಲ. ಬಾಕಟ್ ನಾ ಹೆಂಗಳು 5 ಸೆಕೆಂಡ್ದಾಗ ಪೂರಾ ಲೈಫ್ ನೆನಪಿಗೆ ಬರ್ತೈತೆ ತಲ್ಯಾಗ. ಏನೇನ್ ಐತಿ, ಏನೇನ್ ಮಾಡೋ ನೋಡಿ, ಏನೇನ್ ಆಗೈತಿ, ಇನ್ನು ಆಯ್ತ್ರಿ ಏನ್ ಆಗ್ತೈತಿ.
ನಮ್ಮದು 3 ನಂಬರ್ ಬತ್ತು ಮರದ.
ಬಾಕಡಿ 3 ನಂಬರ್ Helicopter Bhaijya, helicopter Bhaijya video ಮಾಡ್ಕೊಂಟೇನ್ರಿ, ಆದ್ರೆ ಅವ್ರು ತೊಗೊಂಡು ಹೋದ್ರ. ನೆಕ್ಸ್ಟ್ ಟೈಮ್ ಇನ್ನು ಮತ್ತೆ 5 ತಾರೀಕು ಐತಿ, 5 ತಾರೀಕು ಇಲ್ದ್ರ ಫುಲ್ ಗಡದ ವಿಡಿಯೋ ಮಾಡ್ರಿ ಅಂತ. ಸೈನಿಕ ತಕಡಿದಾಗ ಐತ್ರಿ 5 ತಾರೀಕು, ಅಲ್ಲಿ ಹೋಗುಣ್ರಿ. ಅದಿಲ್ದ್ರ ಜಲ್ದಿ ಹೋಗುಣ್ರಿ ಅಂತ, ಲೇಟ್ ಐತಿ ಬರಕ್ಕೆ ಅನ್ನೋ ವಿಡಿಯೋ ತರಕ್ಕೆ ಇದನ್ನ ಐತಿ ಅಂದ್ರೂ ಆಗೈತಿ. ಸೊ ಹೋಗ್ರಿ.